Hello all friends, ಇವತ್ತು ಗುರುವಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಗುರುವಾರದ vlogನ ಬೆಳಗ್ಗೆ ದೋಸೆ ಮತ್ತು ಚಟ್ನಿ ಮಾಡಿದರು. ಟಿಫನ್ ಎಲ್ಲ ಮುಗಿಸ್ಕೊಂಡು ಇವತ್ತು ಗುರುವಾರ ಆಗಿರೋದ್ರಿಂದ ಅಮ್ಮ ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇವತ್ತು bananthi snana, ಮೂರನೇ ವಾರ ಸ್ನಾನನೂ ಮಾಡಿಸ್ತಾರೆ ಇವತ್ತು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗುತ್ತೆ ಈ video.
Hello all my beautiful viewers, welcome back to my channel. Friends, ಇವತ್ತು ಗುರುವಾರ ಮತ್ತೆ ತಲೆ ಸ್ನಾನ ಮಾಡಿಸ್ತಾ ಇದ್ದಾರೆ. 3 ವಾರನೂ ಎಲೆಗಳಲ್ಲೇ ಚೆನ್ನಾಗಿ ಕಾಯಿಸ್ಬಿಟ್ಟು ಅದೇ ನೀರಲ್ಲೇ ಸ್ನಾನ ಮಾಡಿಸೋದು. 3 ವಾರ, ಇದು ಮೂರನೇ ವಾರ. ಅದಕ್ಕೋಸ್ಕರ ಅಮ್ಮ ತಲೆ ಸ್ನಾನ ಮಾಡ್ಸೋಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ನಮ್ಮತ್ತೆ ಎಲ್ಲ ನೀರೆಲ್ಲ ಕಾಯಿಸಿದ್ದಾರೆ. ಚಿಕ್ಕದು ಒಲೆ ಎಲ್ಲ ರೆಡಿಮೇಡ್ ಒಲೆ ತಂದಿದ್ದರು, ಅದರಲ್ಲೇ ನೀರು ಕಾಯಿಸಿದ್ದಾರೆ. ಒಲೆ ನೀರು ತುಂಬಾ ತುಂಬಾ ಒಳ್ಳೆಯದು ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಸ್ನಾನ ಮಾಡಿಸೋದ್ರಿಂದ ಮೈಕೈ ನೋವು ಎಲ್ಲ ಹೋಗುತ್ತೆ. ನೋಡ್ಬೋದು, ನನ್ನ ಮಗಳು ಸ್ನಾನ ಎಲ್ಲ ಆಯಿತು, ತಲೆ ಸ್ನಾನ ಮಲಗಿದ್ದಾಳೆ. ಅಷ್ಟರಲ್ಲಿ ನಾನು ತಲೆ ಸ್ನಾನ ಮಾಡಿಕೊಂಡು ಚೆನ್ನಾಗಿ ಕೂದಲೆಲ್ಲ ಒಣಗಿಸ್ಕೊಂಡು ಬರಬೇಕು. ಅಮ್ಮ ಬೇರೆ ಊರಿಗೆ ಹೋಗ್ತಾ ಇದ್ದಾರೆ, ಕೆಲಸ ಬೇರೆ ಇದೆ ಅಮ್ಮಗೆ, ಅದಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದಾರೆ. 1 ಮಂತ್ ಆಯಿತು ಬಂದು, ಅದಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದಾರೆ. ತಲೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಹೋಗ್ತಾರೆ. ಇನ್ನು ಮಧ್ಯಾಹ್ನದ ಮೇಲೆ ಚಿಕನ್ ಎಲ್ಲ ತಂದಿಕ್ಕಿದ್ದಾರೆ ನಮ್ಮ ಹಸ್ಬೆಂಡು. ನಾನ್ ವೆಜ್ ಎಲ್ಲ ನಮ್ಮ ಅತ್ತೆ ಮಾಡ್ತಾರೆ. ಮಾಡಿಬಿಟ್ಟು ಆಮೇಲೆ ತಿಂದು ಆಮೇಲೆ ಹೊರಡ್ತಾರೆ. ಬೇಜಾರಾಗ್ತಾಯಿದೆ ಅಮ್ಮ ಊರಿಗೆ ಹೋಗೋದ್ರಿಂದ, ಏನೂ ಮಾಡೋಕ್ಕಾಗೋದಿಲ್ಲ. ಮತ್ತು ತುಂಬ ಚೆನ್ನಾಗಿ ಸ್ವಾಡಲ್ ಮಾಡಿ ಮಲಗಿಸಿದ್ದಾರೆ. ಸ್ನಾನ ಎಲ್ಲ ಆದಮೇಲೆ ತಲೆ ಸ್ನಾನ ಎಲ್ಲನೂ ಸಾಂಬ್ರಾಣಿ ಹೊಗೆ ಎಲ್ಲ ಹಾಕ್ತಾಯಿದ್ದಾರೆ ಅಮ್ಮ. ಕೈಗಳಿಗೆ ಕಾಲುಗಳಿಗೆ ಚೆನ್ನಾಗಿ ಬೆಂಕಿನ ಕಾಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಕೈಗಳಿಗೆ ಕಾಲುಗಳಿಗೆ ಮತ್ತು ಪಾದಗಳಿಗೆಲ್ಲನೂ ಬೆಂಕಿ ಕಾಯಿಸೋದ್ರಿಂದ ತುಂಬಾ ಎನರ್ಜಿ ಲಾಸ್ ಆಗಿರುತ್ತೆ. ಡೆಲಿವರಿ ಆದಮೇಲೆ ಆ ಮೂಳೆಗಳೆಲ್ಲ ಗಟ್ಟಿ ಆಗುತ್ತೆ ಅಂತ ಹೇಳ್ತಾರೆ. ಅದರಿಂದ ಚೆನ್ನಾಗಿ ಬೆಂಕಿನ ಕಾಯಿಸ್ಕೋಬೇಕಾಗುತ್ತೆ, ಸಾಂಬ್ರಾಣಿ ಹೊಗೆನ ತಗೋಬೇಕಾಗುತ್ತೆ. ತುಂಬಾ ಒಳ್ಳೆಯದು ಬಾಣಂತಿ ಟೈಮಲ್ಲಿ. ಈ ಟೈಮಲ್ಲಿ ನಾವು ಎಷ್ಟು ಕೇರ್ ಮಾಡ್ಕೊತೀವೋ ಅಷ್ಟು ಒಳ್ಳೆಯದು. ಸಾಂಬ್ರಾಣಿ ಎಲ್ಲ ಹಾಕೋದ್ರಿಂದ ಬಾಣಂತಿಗೆ ತುಂಬ ಬೇಗನೆ ಕೂದಲೆಲ್ಲನೂ ಒಣಗುತ್ತೆ ಮತ್ತು ಕೋಲ್ಡ್ ಆಗಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಸಾಂಬ್ರಾಣಿ ಹೊಗೆನ ಹಾಕ್ತಾರೆ. ಅದು ಕೂಡ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಇರೋ ಸಾಂಬ್ರಾಣಿನ ತಗೊಬಂದು ಬರಬೇಕಾಗುತ್ತೆ.
ನಾನು ವಿಡಿಯೋ ಮಾಡೋದಕ್ಕೆ ಅಮ್ಮ ನಗ್ತಾಯಿದ್ರು. ನೋಡ್ಬೋದು, ಅಮ್ಮ ಊರಿಗೆ ಹೋಗ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಮ್ಮತ್ತೆ ಸ್ಯಾರೀಸ್ನ ತಗೊಂಬಂದಿದ್ರು. ಒಂದು 10 ಸ್ಯಾರೀಸ್ನೇನೋ ತಗೊಬಂದಿದ್ರು, ಯಾವ್ದು ಬೇಕೋ ಎತ್ಕೊಳ್ಳಿ ಅಂತ. ಅಮ್ಮ ಇದನ್ನು ಸೆಲೆಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಸ್ಮೂತಾಗಿ. ಅಮ್ಮಗೆ ಈ ಥರ ಸ್ಯಾರೀಸ್ ಅಂದ್ರೇ ಇಷ್ಟ. ಅಮ್ಮ ಬೇಡ ಬೇಡ ಅಂದರು, ಆದರೂ ಕೂಡ ಒಂದು ಸ್ಯಾರಿ ತಗೊಮ್ಮ ಅಂತ ಹೇಳಿಬಿಟ್ಟು ಒಂದು ಬಲವಂತಕ್ಕೆ ಒಂದು ಸ್ಯಾರಿನ ಎತ್ಕೊಂಡ್ರು. ಅಮ್ಮ ಇವಾಗ ರೆಡಿಯಾಗಿ ಹೋಗ್ತಾ ಇದ್ದಾರೆ. ತಲೆ ಸ್ನಾನ ಆಗಿದ ತಕ್ಷಣ ರವೆ ಗಂಜಿ ಕೊಟ್ಟರು, ಕುಡಿದೆ.
ಫ್ರೆಂಡ್ಸ್, ಅಮ್ಮ ಇವಾಗ ತಾನೇ ಊರಿಗೆ ಹೋದರು. ತುಂಬಾ ಬೇಜಾರಾಗುತ್ತೆ, ಕಣ್ಣಲ್ಲಿ ನೀರು ಬರೋ ಥರನೇ ಆಗುತ್ತೆ. ಬಂದು ಹೋದರೆ ಒಂಥರ ಬೇಜಾರು, ತುಂಬಾ ಬೇಜಾರಾಗುತ್ತೆ.
ತಲೆ ಸ್ನಾನ ಮಾಡಿಸಿರೋ ದಿನ ಕಂಪಲ್ಸರಿ ನಾನ್ ವೆಜ್ನ ಕೊಡ್ತಾರೆ.
ಇವಾಗ ತಾನೇ ಊಟ ಆಯಿತು. ಚಿಕನ್ ಸಾಂಬಾರು ಮತ್ತು ಅನ್ನ ಮಾಡಿದರು, ತಿಂದೆ. ತಿಂದ್ಬಿಟ್ಟು ಇವಾಗ ಮಗುಗ ಹಾಗೆ ಹಾಲು ಕುಡಿಸ್ಬಾರ್ದು ನಾನ್ ವೆಜ್ ತಿಂದರೆ, ಯಾಕಂದರೆ ಜೀರ್ಣಶಕ್ತಿ ಆಗೋದಿಲ್ಲ. ನಾನ್ ವೆಜ್ಜು ತುಂಬಾ ಬೇಗ ಎಳೆ ಮಕ್ಕಳಿಗೆ ಜೀರ್ಣ ಆಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಮನೇಲಿ ಎಲೆನ ಕೊಡ್ತಾರೆ ಎಲ್ಲನ.
ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಓಂಕಾಳು ಮತ್ತು ಅರಶಿನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಟಿರ್ತಾರೆ. ಅದನ್ನು ತಲೆ ಸ್ನಾನ ಎಲ್ಲ ಆಯಿತು ಅಲ್ವಾ, ಅದಕ್ಕೋಸ್ಕರ ಇವತ್ತು ಪಾದಗಳಿಗೆಲ್ಲ ಚೆನ್ನಾಗಿ ಹಚ್ಕೋಬೇಕು. ಯಾಕಂದರೆ ಸನ್ನಿ ಆಗಲ್ಲ ಈ ಥರ ಮಾಡ್ಕೊಳೋದ್ರಿಂದ. ಚೆನ್ನಾಗಿ ಉಗುರುಗಳಿಗೆ, ಬೆರಳುಗಳ ಸೊಂದಲ್ಲಿ ಎಲ್ಲನೂ ಚೆನ್ನಾಗಿ ಹಚ್ಕೋಬೇಕಾಗುತ್ತೆ. ಈ ಟೈಮಲ್ಲಿ ಆದಷ್ಟು ನಮಗೆ ಅಂತ ಟೈಮ್ ಕೊಟ್ಕೊಂಡು ನಾವು ಕೇರ್ ಮಾಡ್ಕೋಬೇಕಾಗುತ್ತೆ. ನಾವು ಎಷ್ಟು ಕೇರ್ ಮಾಡ್ಕೊತೀವೋ ಅಷ್ಟು ನಮಗೆ ಒಳ್ಳೆಯದು. ಈ ಟೈಮಲ್ಲಿ ನಮಗೆ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಗುನೂ ಮಲಗಿತ್ತು ಅಂತ ನಾನು ಇವಾಗಲೇ ಹಚ್ಕೋತಾ ಇದ್ದೀನಿ ಎಲ್ಲನೂ. ಬಾಣಂತಿ ಅಂತ ನಾವು ತುಂಬಾ ರೆಸ್ಟು ಕೂಡ ಮಾಡಬಾರ್ದು ಈ ಟೈಮಲ್ಲಿ, ತುಂಬಾ ವೆಯ್ಟ್ ಗೇನ್ ಆಗೋಗ್ತೀವಿ. ಅದಕ್ಕೋಸ್ಕರ ಅಟ್ಲೀಸ್ಟ್ ಸಣ್ಣ ಪುಟ್ಟ ಕೆಲಸಗಳನ್ನ ನಮ್ಮ ಕೆಲಸಗಳನ್ನ ಮಾಡ್ಕೋಬೇಕಾಗುತ್ತೆ. ಇವಾಗ ಚೆನ್ನಾಗಿ ಎಲ್ಲ ಹಚ್ಕೊಂಡು ಇವಾಗ ಸಾಕ್ಸ್ಗಳನ್ನ ಹಾಕ್ಕೋತಾ ಇದ್ದೀನಿ. ಊಟ ಆಗಿದ ತಕ್ಷಣ ಮಲ್ಕೋಬಾರ್ದು, ಸ್ವಲ್ಪ ವಾಕ್ ಇಲ್ಲ ಅಂದರೆ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ಕೆಲಸಗಳನ್ನ ನಮ್ಮ ಕೆಲಸಗಳನ್ನ ಮಾಡ್ಕೋಬೋದು. ಇವಾಗ ಮಲ್ಕೊಂಡು ರೆಸ್ಟ್ ಮಾಡಬೇಕು ಸ್ವಲ್ಪ ಹೊತ್ತು, 1 ಅವರ್ ಇಲ್ಲ 1.5 ಅವರ್ ಆದರೂ ಮಲ್ಕೊಬಿಡ್ತೀನಿ ಡೈಲಿ.
ಫ್ರೆಂಡ್ಸ್, ಇದು ನೈಟು ನನಗೆ ಚಿಕನ್ ಸಾಂಬಾರು ಬೇಡ ಅಂತ ಹೇಳಿದೆ. ಅದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿಕೊಟ್ಟಿದ್ರು ನಮ್ಮತ್ತೆ. ಅದಕ್ಕೆ ಊಟ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.